ಸಮಯ ಹದಿನೈದು ನಿಮಿಷ.
ಮುಂಜಾನೆ ನೋಡ್ಯಾರಲ್ಲ, ತಗೊಂಡ್ರೆ ಬಿಡಂಗಿಲ್ಲ ಮತ್ತೆ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಉಂಬ ಬಟ್ಟಲು ಬೇರೆ ಕಂಚಲ್ಲ, ನೋಡುವ ದರ್ಪಣ ಬೇರೆ ಕಂಚಲ್ಲ, ಬಾಂಡ ಒಂದೇ ಬಾಜನ ಬೇರೆ, ಬೆಳಗ್ಗೆ ಕನ್ನಡಿ ಎನಿಸುವುದಯ್ಯ, ಅರಿದಡೆ ಶರಣ ಮರೆದಡೆ ಮಾನವ, ಮರೆಯದೆ ಪೂಜಿಸು ಕೂಡಲ ಸಂಗಮ ದೇವರ. ಸಕಲ ಜೀವಾವಳಿಗೆ ಲೇಸನ್ನೇ ಬಯಸಿ ಮನುಕುಲಕ್ಕೆ ಕಲ್ಯಾಣದ ಮಾರ್ಗವ ತೋರಿರುವ ಇಷ್ಟಲಿಂಗ ಜನಕ, ಲಿಂಗಾಯತ ಧರ್ಮಗುರು, ಭಕ್ತಿ ಭಂಡಾರಿ, ಸ್ತ್ರೀ ದಲಿತ ಪತಿತ ದೀನ ಕುಲೋದ್ಧಾರಕ, ಪ್ರಜಾಪ್ರಭುತ್ವದ ಜನಕ ಅಪ್ಪ ಬಸವ ತಂದೆಗಳ ದಿವ್ಯ ಚೇತನವನ್ನು ಸ್ಮರಿಸಿ ಆ ಮಹಾಬೆಳಗಿನಲ್ಲಿ ಬೆಳಕಾದ ಜಗದ ಎಲ್ಲ ಶರಣರಲ್ಲಿ, ಸಂತರಲ್ಲಿ, ಸಾಧು ಸತ್ಪುರುಷರಲ್ಲಿ ಎಣೆಮಣೆದು ನನ್ನ ಆರಾಧ್ಯ ಗುರು ದೈವವಾದಂಥ ಪ್ರವಚನ ಪಿತಾ ಪ್ರವಚನ ಪಿತಾಮಹ ಪರಮ ಪೂಜ್ಯ ಲಿಂಗಾನಂದ ಅಪ್ಪಾಜಿಯವರ ದಿವ್ಯ ಚೇತನವನ್ನು ಸ್ಮರಿಸಿ ಇಂದು ರಾಯಚೂರು ಜಿಲ್ಲೆಯ ಬಸವಪುರ ಈಜೆ ಈ ಗ್ರಾಮದಲ್ಲಿ ಶರಣ ತತ್ವನಿಷ್ಠರಾದಂಥ ವೀರನಗೌಡರು ಸಣ್ಣಗೌಡರು ದಂಪತಿಗಳ ಚಿರಂಜೀವಿ ಚನ್ನಬಸವನ ಹದಿನೈದನೇ ವರ್ಷದ ಹುಟ್ಟುಹಬ್ಬ ಮತ್ತು ಅವರ ಮೊಮ್ಮಗಳು ಮೊಮ್ಮಗಳು ಮುಕ್ತಾದೇವಿ, ಕುರ್ಕುಂದಿಯ ಮುಕ್ತಾದೇವಿ ಮುಕ್ತಾಳ ಊಟದಟ್ಟಿ ಕಾರ್ಯಕ್ರಮ, ಅಂದ್ರ ನಾರಿದಟ್ಟಿ ನಂತರ ಊಟದಟ್ಟಿ ಕಾರ್ಯಕ್ರಮ. ಈ ಕಾರ್ಯಕ್ರಮದ ಸಲುವಾಗಿ ಬೆಳಿಗ್ಗೆ ಶಿವಯೋಗ ಕಾರ್ಯಕ್ರಮ ಮುಗಿಸಿ ಈಗ ವೇದಿಕೆಯ ಕಾರ್ಯಕ್ರಮ, ಜನರ ಜಾಗೃತಿಯ ವೇದಿಕೆಯ ಕಾರ್ಯಕ್ರಮ, ಅನುಭವ ನಂತರ ಕಾರ್ಯಕ್ರಮ. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿ ನಮಗೆಲ್ಲ ಮಾರ್ಗದರ್ಶನವನ್ನು ನೀಡಿದಂಥ ಬಸವ ತತ್ವನಿಷ್ಠರಾದಂಥ ಶರಣರಾದಂಥ ಪಿ ರುದ್ರಪ್ಪನವರ ಶ ಜಂಗಮ ಪಾದಗಳಲ್ಲಿ ಶರಣಾರ್ಥಿಗಳನ್ನು ಹೇಳುತ್ತಾ, ಅನುಭಾವಿಗಳು ತತ್ವನಿಷ್ಠ ಶರಣರು ಆದಂಥ ತುರ್ವಿಹಾಳದ ಶರಣಪ್ಪ ಗೌಡರಲ್ಲಿ ಶರಣು ಶರಣಾರ್ಥಿಗಳನ್ನು ಹೇಳುತ್ತಾ, ಈ ಮನೆಯ ಆಮೇಲೆ ಇರ್ಕಲ ಗೌಡರು ಎಲ್ಲ ಗೌಡರಲ್ಲಿ ಹಿರಿಯರಲ್ಲಿ ಶರಣಾರ್ಥಿಗಳನ್ನು ಹೇಳುತ್ತಾ, ಈ ಮನೆಯ ಆ ಎರಡು ಮಕ್ಕಳ ಅಜ್ಜಿ ಶರ ಶರಣ ವೀರನಗೌಡರ ತಾಯಿಯವರ ಆ ಮಹಾಚೇತನಕ್ಕೆ ಶರಣಾರ್ಥಿಗಳನ್ನು ಹೇಳುತ್ತಾ, ಮುಕ್ತ ಹಾಗೂ ಚನ್ನಬಸವ ಇವರಿಗೂ ಶರಣಾರ್ಥಿಗಳನ್ನು ಹೇಳುತ್ತಾ, ಈ ಕಾರ್ಯಕ್ರಮದ ಆಯೋಜನೆಯಲ್ಲಿ ತೊಡಗಿದಂಥ ಎಲ್ಲ ಹಿರಿಯರಲ್ಲಿ ಕಿರಿಯರಲ್ಲಿ, ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂಥ ಬಸವ ಸ್ವರೂಪರಾದ ಎಲ್ಲ ಶರಣರಲ್ಲಿ ಶರಣೆಯರಲ್ಲಿ ಮುದ್ದು ಮಕ್ಕಳಲ್ಲಿ ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ ಅನ್ನಬೇಕು.
ಶರಣೋ ಶರಣಾರ್ಥಿ. ಇನ್ಮ್ಯಾಲ ನಮಸ್ಕಾರ ಅನ್ನೋದು, ಬಾಯ್ ಅನ್ನೋದು, ಹಾಯ್ ಅನ್ನೋದು ಇಲ್ಲ. ಶರಣು ಶರಣ, ಶರಣೋ ಶರಣಾರ್ಥಿ. ನಮ್ಮ ಧರ್ಮವನ್ನ ನಾವು ಉಳಿಸ್ಕೋಬೇಕು. ಅಪ್ಪವರು ಬಹಳ ಚಂದಾಗಿ ಹೇಳ್ಯಾರ. ಈಗ ಮುಸಲ್ಮಾನರು ಅವ ಒಂದು ಟಾಂಗಾ ಹೊಡ್ಲಿ, ಕಾಯಿಪಲ್ಯ ಮಾರಲಿ, ಅವ ಎಮ್ ಎಲ್ ಎ ಆಗಲಿ, ಮಿನಿಸ್ಟರ್ ಆಗಲಿ, ರಾಜ ಆಗಲಿ, ಪ್ರಧಾನಮಂತ್ರಿ ಆಗಲಿ, ಬೇಕಾದಾಗಲಿ, ತನ್ನ ಧರ್ಮ ಬಿಡಂಗಿಲ್ಲ. ಹೆಂಗ ನಮಾಜ್ ಮಾಡಕ್ಕೆ ಐದು ಹೊತ್ತು ಹೊಕ್ಕಾರಿಲ್ಲ, ಮತ್ತೆ ಅಟ್ಟೆ ಹೋಗುದಿಲ್ಲ. ಹಿಂಗೆ ಬೆರಳು ಕೊಟ್ಟು ತನ್ನ ಐದೈದು ವರ್ಷದ ಆರಾರು ವರ್ಷದ ಕೂಸ್ಕೊಂಡು ಟಿಪ್ಪಿಯಾಗ ಕರ್ಕೊಂಡು ಹೋಗ್ತಾರೆ ಮಸೀದ್ನಾಗ ಐದು ಗಂಟೆ. ಹೆಂಗ ತಮ್ಮ ಧರ್ಮದ ಬಗ್ಗೆ ಜಾಗೃತಿ ಐತಿಲ್ಲ ಅವ್ರಿಗೆ. ಹಂಗಂತೆ ಆ ಧರ್ಮ ಜಗತ್ತಿನಾಗ ಎರಡನೇ ದೊಡ್ಡ ಧರ್ಮ. ಒಂದನೇ ಧರ್ಮ ಧರ್ಮ ಕ್ರಿಶ್ಚಿಯನ್ ಧರ್ಮ. ಅವನು ಬೇಕಾದಾಗ ವಿಶ್ವಸಂಸ್ಥೆ ಅಧ್ಯಕ್ಷ ಕೊಲ್ಲ, ಆದರೂ ತನ್ನ ಧರ್ಮವನ್ನು ಬಿಡಂಗಿಲ್ಲ. ಸಂಡೆಗೊಮ್ಮೆ ಚರ್ಚಿಗೆ ಹೋಗಿ ಪ್ರೇಯರ್ ಮಾಡ್ತಾರ, ತನ್ನ ಧರ್ಮ ಪ್ರಚಾರಕ್ಕೆ ಎಲ್ಲರೂ ಕೆಲಸ ಮಾಡ್ತಾರೆ. ಹಂಗ ನಾವೇನದೇವಲ್ಲ, ಈ ಎಲ್ಲಾ ಜಗತ್ತಿನಾಗ ಏನು ಧರ್ಮಗಳದಾವಲ್ಲ, ಎಲ್ಲಾ ಧರ್ಮಗಳಿಗೆ ಶ್ರೇಷ್ಠವಾದಂತಹ ಧರ್ಮ ಯಾವುದಪ್ಪ ಅಂದ್ರೆ ಬಸವ ಧರ್ಮ. ಸುಮ್ಮ ಇಲ್ಲೆಲ್ಲರೂ ನಾವೇ ಕೂಡಿ ಅಂತ ಹೇಳಕತ್ತಿಲ್ಲ, ಇದನ್ನ ಜಗತ್ತೇ ಹೇಳ್ತೈತಿ. ಆ ಒಂದು ಉದ್ದೇಶ ಸಲುವಾಗಿ ಬಸವಣ್ಣನವರಿಗೆ ವಿಶ್ವಗುರು ಅಂತ ಬಿರುದು ಕೊಟ್ಟಾರ. ಬಸವಣ್ಣನವ್ರಿಗೆ ವಿಶ್ವಗುರು ಅಂತ ನೀವು ಎಲ್ಲರೇ ನಾವ್ಯಾರೇ ಕೊಟ್ಟಿಲ್ಲ, ಈ ಭಾರತದವರು. ಇಡೀ ಜಗತ್ತಿನ ಎಲ್ಲಾ ಧರ್ಮಗುರುಗಳ ಬಗ್ಗೆ ಚಿಂತನೆ ಮಾಡಿ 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 ತಿಂಗಳಾನುಗಟ್ಟಲೆ ಚರ್ಚಿಸಿ ಯಾರಲ್ಲಿ ಅತಿ ಹೆಚ್ಚು ಗುಣಗಳಿದ್ದಾವು, ಯಾರು ಅತಿ ಹೆಚ್ಚು ಮಾನವೀಯ ಮನುಷ್ಯರಿಗೆ, ಮನುಷ್ಯರ ಅಭಿವೃದ್ಧಿಗೆ ಮಾನವೀಯ ಕಳಕಳಿ ಉಳ್ಳವರದಾರ, ಇದನ್ನು ವಿಚಾರ ಮಾಡಿ ವಿಶ್ವಗುರು ಅಂತ ಕೊಟ್ಟಾರ. ಅಂತ ಗುರು ಬಸವಣ್ಣನವರ ಲಿಂಗಾಯತ ಧರ್ಮದ ವಾರಸುದಾರರು ನಾವೆಲ್ಲರೂ ಇದೇವು. ಅದಕ್ಕೆ ನಮ್ಮ ಧರ್ಮದ ಆಚಾರ ವಿಚಾರಗಳು ಏನದಾವು ಅದ್ರ ಕಡೆ ನಾವು ಲಕ್ಷ್ಯ ಇರಬೇಕು. ಇದು ಜನನ ಜಾಗೃತಿ ಕಾರ್ಯಕ್ರಮ. ಏಯ್ ಅಲ್ಲಿ ಗಲಾಟೆ ಮಾಡಬೇಡ್ರಿ. ಇದು ಜನನ ಜಾಗೃತಿ ಕಾರ್ಯಕ್ರಮ. ಎಲ್ಲ ಕಡೆ ಏನ್ ಮಾಡ್ತಾರ, ಬರ್ತಡೇ ಅಂತ ಊಟದಡ್ಡಿ ಕಾರ್ಯಕ್ರಮ ಹಂಗೇನೋ ಮಾಡ್ತಾರೆ. ಆ ಆಚರಣೆಗಳು ಹೆಂಗ್ ಹೆಂಗ್ ಮಾಡ್ತಾರೆಲ್ಲ ಬಹಳ ಚೆನ್ನಾಗಿ ನಮ್ಮ ಅಪ್ಪಗಳೆಲ್ಲ ಆಗಲೇ ತಿಳಿಸಿ ಹೇಳಿದ್ರು. ಅದಕ್ಕೆ ಇವರು ಜಾಗೃತಿ ಕಾರ್ಯಕ್ರಮ ಅಂತ ಮಾಡಿದ್ರು. ಅದಕ್ಕೆ ಇನ್ನು ಮುಂದೆ ಬರುವಂತ ಮಾಡುವಂತ ಎಲ್ಲ ನಿಜಾಚರಣೆಗಳಿಗೂ ಜಾಗೃತಿ ಅನ್ನೋಂಥ ಶಬ್ದ ಸೇರಿಸ್ಬಿಡ್ರಿ ಅಪ್ಪ. ಆ, ಮರಣ ಜಾಗೃತಿ, ಜನನ ಜಾಗೃತಿ, ಏನ್ ಬರ್ತಾವಲ್ಲ ಎಲ್ಲ, ಗುರು ಪ್ರವೇಶ ಜಾಗೃತಿ. ಅಂದ್ರೆ ಜಾಗೃತಿ ಅಂದ್ರ ನಾವ್ ಎಚ್ಚರ ಆಗೋದು. ನಾವೇನು ಇಲ್ಲಿ ಎಲ್ಲಾರು ಕುಡಿಯವಲ್ಲ, ಎಚ್ಚರ ಆಗೋದು. ಎಚ್ಚರ ಆಗಾಕ ಇದೊಂದು ಸುಮ್ಮನೆ ನೆವ ಸುಮ್ಮನೆ ಇವು ಶರಣ ಚನ್ನಬಸವನ ಚನ್ನಬಸವಗೌಡ್ರ ಹುಟ್ಟುಹಬ್ಬ ಇದು ನಮಗೆ ನೆವ. ಅದಕ್ಕೆ ನಾವೆಲ್ಲರೂ ಜಾಗೃತ ಆಗಕ್ಕ, ಯಾಕಂದ್ರೆ ನಮ್ಮ ಧರ್ಮ ಉಳಿಬೇಕು, ಲಿಂಗಾಯತ ಧರ್ಮ ಉಳಿಬೇಕು. ಲಿಂಗಾಯತ ಧರ್ಮ ಉಳಿದ್ರೆ ಕೇವಲ ನಮಗೆ ಅಷ್ಟ ಸುಖ ಅಲ್ಲ, ಇಡೀ ವಿಶ್ವಕ್ಕ ಸುಖ. ಅದಕ್ಕೆ ಕುವೆಂಪು ಅವರು ಒಂದು ಮಾತು ಹೇಳ್ತಾರೆ. ಒಂದ್ ಕಡೆ ಹೇಳಿದ್ರು ಅವರು, ಮುಸಲ್ಮಾನ್ ಧರ್ಮ, ಕ್ರಿಶ್ಚಿಯನ್ ಧರ್ಮ, ಬೇರೆ ಬೇರೆ ಧರ್ಮಗಳು ಭಾರತಕ್ಕೆ ಬರಕ್ ಕಾರಣ ಏನಪ್ಪಾ ಅಂತಂದ್ರೆ, ನಾವು ಲಿಂಗಾಯತರಾದವರು ಭಾರತೀಯರು ಸರಿಯಾಗಿ ಬಸವ ಧರ್ಮವನ್ನು ಆಚರಣೆ ಮಾಡಿಲ್ಲ, ಅದಕ್ಕೆ ಇವ್ರು ಬಂದ್ರು ಅಂತ ಹೇಳಿದ್ರು. ಅದಕ್ಕೆ ಮುಂದೆ ಏನ್ರೆ ಅವಮಾನ ಆಗುವಿತ್ತು ಅಂದ್ರೆ ಜಗತ್ತಿನಾಗ ನಾವು ಬಸವ ಧರ್ಮವನ್ನು ಬಿಟ್ಟು ಹೆಂಗ ಕರ್ನಾಟಕದ ಸಾಂಸ್ಕೃತಿಕ ನಾಯಕ ಬಸವಣ್ಣ ಅಂತ ಘೋಷಣೆ ಮಾಡಿದ ಮ್ಯಾಲ ಕೇಂದ್ರದಾಗ ಒಂದು ಗದ್ದಲ ನಡ್ಬಿಡ್ತು. ಯಾರನ್ನ ತಗೊಂಬಂದು ಇಡೀ ಭಾರತಕ್ಕೆ ಸಾಂಸ್ಕೃತಿಕ ನಾಯಕ ಮಾಡಕ್ ಹೊಂಟಾರ. ಅಂಥದ್ದು ಮಾಡಿದ್ರ ನಮ್ಮ ದೇಶಕ್ಕೆ ಉಳಿಗಾಲ ಐತೆ, ಅಂಥದ್ದು ಮಾಡಿದ್ರ ಈ ವಿಶ್ವಕ್ಕೆ ಉಳಿಗಾಲ ಐತೆ. ಬಸವಣ್ಣನವರು ಈ ವಿಶ್ವಕ್ಕ ಗುರು, ವಿಶ್ವಗುರು. ಅವ್ರ ಅವರ ಸಾಂಸ್ಕೃತಿಕ ನಾಯಕ. ಅವ್ರು ಏನ್ ಹೇಳ್ಯಾರ, ಅವ್ರು ಹೆಂಗ ಬದುಕ್ಯಾರ, ಶರಣರು ಹೆಂಗ ಬದುಕ್ಯಾರ, ಹಂಗ ಹೋದ್ರೆ ಇಡೀ ನಾವು ಅಷ್ಟೇ ಅಲ್ಲ, ವಿಶ್ವ ಎಲ್ಲ ಶಾಂತಿ ಮತ್ತು ಸಮೃದ್ಧಿಯಿಂದ ಇರ್ತೈತಿ. ಇದು ಎಲ್ಲ ಆಗ್ಬೇಕಾಯ್ತಂದ್ರ ಏನಾಗಬೇಕು? ನಾವು ಜಾಗೃತಿ ಆಗ್ಬೇಕು. ಜನನ ಜಾಗೃತಿ ಒಳಗೆ ನಾವು ಜಾಗೃತಿ ಆಗ್ಬೇಕು. ಅಪ್ಪಗಳೆಲ್ಲ ಭಾಳ ಚಲೋ ಹೇಳ್ತಾರೆ. ನೀವೆಲ್ಲರ ನಮ್ಮನ್ನ ನಂಬಿಕೊಂಡು ಕೂತ್ರಿ ಅಂದ್ರ, ನಾವೇನ್ ಸ್ವಾಮಿಗಳು ನಂಬಿಕೊಂಡು ಕೂತ್ರಿ ಅಂದ್ರ ನಿಮ್ ಧರ್ಮ ಉಳಿಯಂಗಿಲ್ಲ. ನಾವು ನಮ್ಮ ಹೊಟ್ಟೆ, ನಮ್ಮ ಹೊಟ್ಟೆ ನೋಡೋರು, ನಮ್ಮ ಮಠಗಳು ಅದಾವು, ನಮ್ಮ ಪೆಟ್ರೋಲ್ ಪಂಪ್ ಅದಾವು, ನಮ್ಮ ಹಾಸ್ಟೆಲ್ ಅದಾವು, ನಮ್ಮ ದೊಡ್ಡ ದೊಡ್ಡ ಯಾವ್ಯಾವ ಬಂಗಾರದ ಬಿಸ್ನೆಸ್ಗಳು ಅದಾವು. ಅಪ್ಪೋರೆ ಅಲ್ಲ, ಇದು ಇತ್ತಲ್ಲ, ಅದನ್ನೇ ಕೊಡ್ರಿ. ಸ್ಟ್ಯಾಂಡ್ ಬೇಡ, ಹಂಗ್ ಸರಿ ಐತ್ರಿ. ಅದು ಚಾರ್ಜ್ ಐತಿ, ಇರ್ಲಿ ಬಿಡ್ರಿ, ಚಾರ್ಜ್ ಹೋಗಲ್ಲ ನಾನು. ಅದು ಚಾರ್ಜ್ ಹೋಯ್ತ ತಗೊಲ್ಯಾಕ್ರಿ. ಮುಂಜಾನೆ ಚೌ ಚೌ ಬತ್ ತೊಗೊಂಡು ಚಲೋ ಹೊತ್ತಿಗೆ. ಆದ್ರೆ ನೀವು ಸ್ವಲ್ಪ ಶಾಂತಿ ಇರ್ಬೇಕು. ನೀವು ಶಾಂತಿ ಇದ್ರಿ ಅಂದ್ರೆ ನಾ ಹೇಳು ನಾಲ್ಕು ಮಾತ ನಿಮ್ಗೆ ತಿಳಿತಾವ. ಅದಕ್ಕೆ ಈ ನಮ್ಮ ಧರ್ಮವನ್ನು ಉಳಿಸ್ಕೋಬೇಕಾದ್ರೆ ಯಾರು ಜಾಗೃತ ಆಗ್ಬೇಕು? ಯಾರು ಆಗ್ಬೇಕ್ರಿ? ಇವ ನಾವು ಜಾಗೃತ. ನಾವು ಅಲ್ಲ, ನಾನು ಜಾಗೃತ ಆಗ್ಬೇಕು. ನಾವು ವರ್ಣನೆ ಏ ಆಕಿ ನಮ್ ಚಿಗವಕ್ಕಳ, ನಮ್ ದೊಡ್ಡವಕ್ಕಳ, ನಮ್ಮ ಅಣ್ಣ ಅಕ್ಕನತ್ ಬಿಡ್ತಾರ. ಇಲ್ಲ, ನಾನೇ ಜಾಗೃತ ಆಗ್ಬೇಕು. ನಾ ಜಾಗೃತ ಆದ್ರೆ ಮಾತ್ರ ನಮ್ಮ ಧರ್ಮ ಉಳಿತೈತಿ. ಅದಕ್ಕೆ ನಾವು ಹೆಂಗೆ ಜಾಗೃತ ಆಗೋದು? ಮೊದಲ ನಮ್ಮ ಧರ್ಮ ಸ್ವತಂತ್ರ ಧರ್ಮ ಆಗ್ಬೇಕು. ನಮ್ಮ ಧರ್ಮ ಸ್ವತಂತ್ರ ಧರ್ಮ ಆಗೋದು ಇದೇ ಕಣ್ಣಲ್ಲೇ ನೋಡ್ಬೇಕು, ಇದೇ ಕಿವಿಲೇ ನಾವು ಕೇಳ್ಬೇಕು. ಇದು ಆಗ್ಬೇಕಾಯ್ತಂದ್ರ ನಾವೇನ್ ಮಾಡ್ಬೇಕಪ್ಪ ಅಂತಂದ್ರ ನಾವು ಶುದ್ಧ ಆಗ್ಬೇಕು. ನಾವು ಶುದ್ಧ ಆಗೋದಂದ್ರ ನಾವು ಲಿಂಗ ಕಟ್ಕೋಬೇಕು, ಲಿಂಗ ಕಟ್ಕೋಬೇಕು, ಶಿವಯೋಗ ಸಾಧನೆ ಮಾಡಬೇಕು, ವಚನಗಳ ಅಧ್ಯಯನ ಮಾಡಬೇಕು. ಶರಣರ ವಚನದಾಗ ಹೆಂಗ್ ಹೇಳ್ಯಾರಲ್ಲ, ಯಾವ ತರ ಮಾನವೀಯ ಮೌಲ್ಯಗಳನ್ನ ಹೇಳ್ಯಾರಲ್ಲ, ಆ ತರ ನಾವೆಲ್ಲರೂ ಬದುಕ್ಬೇಕು. ಹಿಂಗೆಲ್ಲ ಬದುಕೋತ್ ಹೋದ್ರ ನಾವ್ ಅದ ಮತ್ತ ಹೊಳ್ಳಿ ನಮ್ಮ ಮನೆ ಶುದ್ಧ ಆಗ್ಬೇಕು. ನಮ್ಮ ಏನ್ ಮನೆಗಳದಾವಲ್ಲ ಅಪ್ಪ ಬಿಡ್ರಿ ಅದು, ನಮ್ಮ ಏನ್ ಮನೆಗಳದಾವಲ್ಲ ಮನೆಗಳು ಶುದ್ಧ ಆಗ್ಬೇಕು. ಮನೆಗಳು ಶುದ್ಧ ಅಂದ್ರ ನೋಡ್ರಿ ಹೆಂಗದಾವ ಅಂದ್ರ ಈಗೆಲ್ಲ ಪಾಡ ಇವೆಲ್ಲ ಹಳಿ ಮನೆಗಳಿದ್ದಾಗ ಎರಡ್ ಎರಡು ಕಲ್ಲು ಇಟ್ಟಿರ್ತಿದ್ರು ಬಾಕ್ಲಾಗ. ಅವಕ್ಕಿಟ್ಟೆಲ್ಲ ಬಂಡ್ರಾರ ಅದು ಬಡ್ದಿರ್ತಿದ್ರು, ಕುಂಕುಮ ಅದು ಬಡ್ದಿರ್ತಿದ್ರು. ಒಳಗ ಹೋಗೋಣ ದವಣ್ಯಾಗ ಒಂದ್ ಮಾಡಿರ್ತದ ಅಲ್ಲೊಂದು ಇಟ್ಟಿರ್ತಿದ್ರು. ಅದಕ್ಕ ಬಣ್ಣ ಏನು ಎಲ್ಲಿ ಮನ್ಯಾಗ ಏನ್ ಕಾಣ್ತಾವ ಹೊಸ ಕಾಮಗೊಳಗ ದೇವ್ರನವ್ರು, ಕಲ್ಲ ದೇವ್ರನವ್ರು, ಹಂಡ್ಯಾಗ ದೇವ್ರನವ್ರು, ತಾಟಿ ದೇವ್ರನವ್ರು, ಚರಿಗೆ ದೇವ್ರನವ್ರು, ಯಾವ್ಯಾರ ಕಸ್ಬರಿ ಕಾಲ್ ಬಿಟ್ಟೈಪ ಲಕ್ಷ್ಮಿ ಅದನ್ನು ಅಂತ ದೈವ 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 ಅಂತ ಕಾಲಿಡಲು ಎಂಬಿಲ್ಲ. ಅದಕ್ಕ ಈ ಕೂಡ ಎಲ್ಲಾ ಮೌಢ್ಯಗಳನ್ನ ನಾವು ತೆಗೆದು ಹಾಕ್ಬೇಕು. ಅಪ್ಪವ್ರು ನಮ್ಮ ಅಪ್ಪವ್ರು ಸ್ಪಷ್ಟಪಡಿಸ್ಯಾರ. ದೇವ್ರ ಎಲ್ಲಿ ಅದಾನ? ಇವ ದೇವ್ರ ಎಲ್ಲಿ ಅದಾನ? ನಮ್ಮ ಒಳಗೆ ಅದ. ಇಟ್ಟುಕೋದು ದೇಹವೇ ದೇಗುಲವೆಂದಾಗ ಇನ್ನೆಲ್ಲ ಮೋಸ. ಈ ದೇವ ಇದೈತಲ್ಲ, ಅದು ಈ ದೇಹ ಐತಲ್ಲ, ಇದೇ ದೇಹ ಅಪ್ಪರೇ ಗೌಡ್ರೆ,
ಈ ಕಡೆ ಈ ಕಡೆ ಈ ಕಡೆ ಅಲ್ಲಿ ಕಾಣಿಸಲ್ಲ.
ದೇವ್ರ ಎಲ್ಲದನ್ರಿ? ದೇವ್ರ ಎಲ್ಲದನ್ರಿ? ನಮ್ಮ ಒಳಗೆ ಅದ. ದೇಹವೇ ದೇಗುಲವೆಂದಾಗ ಇನ್ನಿಲ್ಲ ಮೋಸ. ಯಾಕೆ ನಮಗ್ ಮೋಸ ಮಾಡಾಕ್ತಾರ? ಶ್ರೀಶೈಲ, ಕಾಶಿ, ಕೇದಾರ, ಆ ತೆಗ್ನ್ಯಾಗ, ಎತ್ತರದಾಗ, ಆ ಗುಹೆ ಒಳಗ ದೇವ್ರ ಅದನ್ನ ತಿಳ್ಕೊ ಬರೀಲಿ. ಇಲ್ಲಿ ಇದೊಂದು ಹರಿಯಕತ್ತಲ್ಲ ಗಟ್ರ, ಇದ್ರಾಗ ಮುಣುಗ್ರಿ. ಆವಾಗ ಮುಂಗಡೆ ಮತ್ತೆ ಇಲ್ಲ ಕರ್ನಾಟಕ ಒಂದ್ ಕಡೆ ಮಾಡಿದ್ರಿಪ್ಪ, ಅಲ್ಲಿ ಮುಣುಗ್ರಿ, ಅಲ್ಲಿ ಪಾಪ ನಿಮ್ ಪಾಪ ಪರಿಹಾರಕ್ಕ. ಅದಕ್ಕೆ ಅವ್ರು ಯಾರೇ ಮುಣ್ಕೋತ ಹೋಗಲ್ರ. ಮತ್ತೆ ನಮ್ಮ ಲಿಂಗಾಯತ ಗುರುಗಳು ಹೋದ್ರು, ಅದು ಎಂತದವ್ರು ದೊಡ್ಡ ದೊಡ್ಡ ಜಗತ್ಗಳು ಹೋದ್ರು. ಅವನು ಹಾಳಾಗಿ ಹೋದ್ರು, ನೀವು ಮುಳುಗಿದ್ರಿ ಮುಳುಗಿರಿ, ನಮ್ಮ ಬಸವಣ್ಣ ಕೊಟ್ಟ ಲಿಂಗಾನು ಎಲ್ಲ ಹೊಲಸು ಮಾಡ್ಕೊಂಡ್ ಬಂದ್ರಿ ಅವ್ರು. ಅದಕ್ಕೆ ಈ ತರವಾಗಿ ನಾವು ಜಾಗೃತ ಆಗ್ಬೇಕು. ನೀವೆಲ್ಲ ಜಾಗೃತ ಆಗಿ ಕೇಳ್ಬೇಕು ಗುರು, ಯಾಕೆ ಎಲ್ಲಾಕ್ ಹೋಗಿದ್ರಿ? ನಮ್ಮ ಬಸವಣ್ಣವ್ರು ಹಿಂಗೆ ಹೇಳ್ಯಾರ್ನು, ಶರಣರು ಹಿಂಗೆ ಏನ್ರ ಮಾಡ್ಯಾರ್ನು, ಹಿಂಗೆ ಏನ್ರ ಆಚರಣೆ ಮಾಡ್ಯಾರ್ನು ಕೇಳ್ಬೇಕು. ಅದಕ್ಕೆ ಈ ಅಷ್ಟಾಷಷ್ಟಿ ತೀರ್ಥ ಮಿಂದದ ಫಲವಾಗಿ ಒಂದು ವಚನ ಹೇಳ್ತಾರ ನೋಡ್ರಿ. ಅದಕ್ಕೆ ಏನ್ ಹೇಳ್ತಾರಪ್ಪ ಅಂದ್ರ, ಬೊಟ್ಟಿನಷ್ಟು ವಿಭೂತಿಯ ನಿಟ್ಟಡೆ ಬೆಟ್ಟದಷ್ಟು ಪಾಪವು ಹರಿಯುವುದು ನೋಡ, ನೆಟ್ಟನೆ ಹರಿದು ಸರ್ವಾಂಗದಲ್ಲಿ ವಿಭೂತಿಯ ಧರಿಸಿದ ಶರಣನಿಗೆ ಮುಂದೆ ಹುಟ್ಟಲು ಹೊಂದಲು ಇಲ್ಲ ನೋಡ. ಅಷ್ಟಾಷಷ್ಟಿ ತೀರ್ಥಗಳ ಮಿಂದ ಫಲವು ಒಂದು ದಿನದ ಭಸ್ಮ ಸ್ನಾನಕ್ಕೆ ಸನವಾರದು. ನೀವೇನ್ ಜಳಕ ಮಾಡ ಮೈ ತುಂಬಾ ಭಸ್ಮ ಹಚ್ಕೊಂಡ್ಬಿಟ್ರಿ ಅಂದ್ರಿ ಇವ ಏನ್ ಅಷ್ಟಾಷಷ್ಟಿ ದೇಶದಾಗ ಜಗತ್ತಿನಾಗ ಏನ್ ತೀರ್ಥಕ್ಷೇತ್ರ ಅಂತ ಅಂದ್ರ ದಿವಸ ಹೋಗಿ ಮುಣಿ ಬಂದಂಗ ನೋಡಿ. ಅವು ಓಸು ಮುಣಿಗ್ ಬಂದ್ರೆ ಎಟ್ಟು ನೀವು ಪುಣ್ಯ ಸಿಗುತ್ತಲ್ಲ, ಬರೇ ಹಿಂಗೆ ವಿಭೂತಿ ತೊಗೊಂಡು ಮೈ ತುಂಬಾ ಹಚ್ಕೊಂಡು ಚಂದಾಗಿ ವಿಭೂತಿ ತೊಗೊಂಡ್ಬಿಟ್ರು ಮುಗೀತು. ಅವ್ರ ಏನು ಮೊನ್ನೆ ಹೋಗಿ ಅಲ್ಲೆಲ್ಲ ಪ್ರಯಾಗರಾಜದಾಗ ಮುಣಿಗ್ ಕಳ್ಕೊಂಬಂದ್ರಲ್ಲ ನೀವು, ಅವಾಗಿಂದ ಅವಾಗ ದಿವ್ಸ ದಿವಸ ಕಳ್ಕೊಬೋದು. ಎಷ್ಟು ಸರಳ ಐತ್ರಿ. ಅದನ್ನ ಮುಣಗಾಕೋ ಎಟ್ ಸತ್ತು ಎಟ್ ಗಾದ್ಲ ಏನಿದು, ಹೌದ್ರ? ಅದಕ್ಕೆ ಅಷ್ಟಾಷಷ್ಟಿ ಮೀರ್ತಿ ಅಷ್ಟಾಷಷ್ಟಿ ತೀರ್ಥಗಳ ಮಿಂದ ಫಲವು ಒಂದು ದಿನದ ಭಸ್ಮ ಸ್ನಾನಕ್ಕೆ ಸಮಬಾರದು. ಮುನ್ನ ಆದಿಯ ಋಷಿ ಜನಾಂಗಗಳು, ಹಿಂದಕ್ಕೆ ಆದಿಯಲ್ಲಿ ಋಷಿ ಜನಾಂಗಗಳಿದ್ರಲ್ಲ, ಅವ್ರು ಯಾರು ಹಿಂಗ್ ಹೊಕ್ಕಿದ್ರನ? ಕಲ್ಲ ಕಲ್ಲ ಕಟಿ ಕಟಿಗೆ ಗುಡಿ ಗುಡಿ ಹಿಂಗ್ ಯಾರೇ ಹೊಕ್ಕಿದ್ರನ? ಹೊಕ್ಕಿದ್ದಲ್ಲ. ಏನ್ ವೇದ ಉಪನಿಷತ್ತ ಆಗಮ ತರ್ಕ ಇವ್ರನ್ನೆಲ್ಲ ಏನ್ ತಯಾರು ಮಾಡಲ್ಲ, ಇವ್ರು ಯಾರು ಹೋಗಿಲ್ಲ ಮತ್ತ ಗುಡಿ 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 ಇವ್ರು ಓದಾಕತ್ತಾರಿಲ್ಲ ಹೊಂಟವಿ. ಅದಕ್ಕ ಮುನ್ನ ಆದಿಯ ಋಷಿ ಜನಾಂಗಗಳು ಭಸ್ಮ ಸ್ನಾನದಿಂದ ಕೃತಕೃತ್ಯರಾದರು ನೋಡ. ಇದು ಕಾರಣ ನಮ್ಮ ಉರಿಲಿಂಗ ಪೆತ್ತಿ ಪ್ರಿಯ ವಿಶ್ವೇಶ್ವರನ ವಿಶ್ವೇಶ್ವರಯ್ಯನಲ್ಲಿ ಭಸ್ಮ ಸ್ನಾನವೇ ಸರ್ವಶ್ರೇಷ್ಠ ನೋಡ ಅಂತ ಹೇಳ್ತಾರೆ. ಅದಕ್ಕ ನಾವೆಲ್ಲರೇ ಗುಡಿ ಗುಂಡಾರ ತೀರ್ಥ ಅಲ್ಲಿ ನೆನೆ ಹೋಗ್ಬೇಕು. ಈಗ ಮನೆ ಮನೆ ಹೋಗುದು ಮತ್ತೆ ಎಲ್ಲಿ ಹೋಗುದು ಬಂದಿದ್ರಿ ಎಲ್ಲರೂ? ಹೋಗಿ ಬಂದ್ರೆ ಏನೋ ಬಂದಾರ, ಕೆಲವೊಬ್ರು ಬಂದಿಲ್ಲ. ಶ್ರೀಶೈಲಕ್ಕೆ ಹೋಗಿದ್ರು. ಶ್ರೀಶೈಲಕ್ಕೆ ಹೋಗ್ಬೇಕು. ನಮ್ಮ ದೇಶದೊಳಗ ಎರಡು ಮಹಾನ್ ಕೇಂದ್ರಗಳು, ಆಧ್ಯಾತ್ಮಿಕ ಕೇಂದ್ರಗಳು. ಒಂದು ಹಿಮಾಲಯ, ಒಂದ್ ನಿಮಿಷ ಶಾಂತ, ಒಂದು ಹಿಮಾಲಯ, ಎರಡನೇದು ಶ್ರೀಶೈಲ. ಅಲ್ಲಿ ಪ್ರಕೃತಿವಾಗಿಯೂ ಪ್ರಕೃತಿನೂ ಅಷ್ಟ ಅಲ್ಲಿ ಔಷಧಿ ಸಸ್ಯಗಳು, ಔಷಧಿ ಗುಣಗಳು, ಅಲ್ಲಿ ಋಷಿ ಮುನಿಗಳು ತಪಸ್ವಿಗಳು ಎಲ್ಲಾರು ಇರ್ತಿದ್ರು. ಅದಕ್ಕೆ ಮನ್ಯಾಗ ಮಕ್ಕಳು ಮಾತು ಕೇಳ್ತಿಲ್ಲ, ಏನ ರೋಗ ಇರ್ತಿದ್ದು, ಜಟ್ ಇರ್ತಿದ್ದು, ಜಪತ್ ಇರ್ತಿದ್ದು, ಅವ್ರೆಲ್ಲಾರು ಕಳಿಸ್ತಿದ್ರು. ನಿಮ್ಗೆ ಎಲ್ಲಿ ಆ ಕಡೆ ಆ ಉತ್ತರ ಭಾರತದವ್ರೆಲ್ಲರೂ ಹಿಮಾಲಯ ಕಡೆ ಕಳಿಸ್ತಿದ್ರು, ಇವ್ರನ್ನೆಲ್ಲ ಶ್ರೀಶೈಲ ಕಡೆ ಕಳಿಸ್ತಿದ್ರು. ಹೋಗು ಶ್ರೀಶೈಲಕ್ಕೆ ಹೋಯ್ವಾ. ಅಲ್ಲಿ ಹೋದ್ರೆ ಏನಾಕಿತ್ತು, ಸಾಧು ಸಂತರು ತಪಸ್ವಿಗಳು ಭೇಟಿ ಹಾಕಿದ್ರು, ಅವ್ರ ಜೋಡಿ ಚರ್ಚೆಗಳು ಹಾಕಿದ್ದು, ದಾರ್ಯಾಗ ಹೋಗೋಗ್ತಾ ಅವ್ರ ಆಶ್ರಮಗಳು ಇರ್ತಿದ್ದು, ಅವ್ರ ಜೋಡಿ ಭೇಟಿಯಾಗಿ ಅನುವ ತನುವ ತಮ್ಮ ರೋಗ ಜಡ್ಡ ಹೇಳುದು ಕೇಳುದು ಮಾಡ್ಕೋತ ಹೋಗ್ತಿದ್ರು. ಅಲ್ಲಿಂದ ಅದಕ್ಕೆ ಔಷಧಿ ಹೇಳೋರು, ಉಪಚಾರ ಹೇಳೋರು, ಇದನ್ನೆಲ್ಲ ಮಾಡ್ಕೋತ ಬಂದು ಅಲ್ಲಿ ಹೋಗಿ ಬರೋಟಿ ಇವ್ರ ಜೀವನದಾಗ ಹೊಸಬರಾಗಿ ಬಿಡ್ತಿದ್ರು. ಇದು ನಿಜವಾಗ್ಲೂ ನಾವು ಶ್ರೀಶೈಲಕ್ಕೆ ಹೋಗುವಂತ ಪದ್ಧತಿ. ಅದು ಹೋಯ್ತ್ರಿಪ್ಪ ಹಾಳಾಗಿ. ಅದು ಹೋಗಿ ಹೊಂಟ್ರಿಪ್ಪ ಇವ್ರು. ಹೋಗಿ ಇವರು ದೊಡ್ಡ ಸಾಹುಕಾರ, ಇವರು ಸಾವಿರ ರೂಪಾಯಿ ಟಿಕೆಟ್ ಕೊಟ್ಟು ಹೋಗಿ ಕಲ್ಲಿ ಡಾಕ್ಕಿನ ಹಣಿ ಬಡ್ಕೊಂಡು ಜಗ್ಗಿ ಒಗದೇ ಬಿಟ್ರಿ ಇವ್ರು. ಹೋಗಿ ಕಲ್ಲಿಗೆ ಹಣಿ ಬಡ್ಕೊಳ್ಳೋದು ಬರುದು. ಏನ್ ಹೋಗಿ ಜ್ಞಾನ ತಗೊಂಬರಾಕ್ತೀರಿ ಅಲ್ಲಿ ಹೋಗಿ? ಅದಕ್ಕೆ ನಮ್ಮ ಹುಡುಗರು ಏನ್ ಮಾಡತ್ತಾವ ಗೊತ್ತದ, ದಾರು ಕುಡ್ದು ಕುಡ್ದು ಬರಾಕ್ತಾವ, ದುಶ್ಚಟಗಳನ್ನ ಕಲ್ಕಲ್ದು ಬರಾಕ್ತಾರ. ಅದಕ್ಕ ಈ ದುಶ್ಚಟಗಳ ಬಗ್ಗೆ ಈಗ ನೆನಪಾಗೈತೆ ಅಂತ ಹೇಳ್ತೀನಿ ನೋಡ್ರಿವ ಅಪ್ಪಗಳೇ, ನಿಮ್ಮ ಮಕ್ಕಳನ್ನ ಎಲ್ಲೆಲ್ಲಿ ಹೊರಗೆ ಕಳಿಸ್ಬಾರ್ದು ಹೇಳ್ತೀನಿ ಕೇಳ್ರಿ. ಹೋಳಿ ಹುಣ್ಣಿ ದಿವಸ ಹೊರಗೆ ಬಿಡಬೇಡ್ರಿ, ಬಣ್ಣ ಆಡೋ ದಿವಸ, ಹ್ಯಾಪಿ ನ್ಯೂ ಇಯರ್ ದಿವಸ ಹೊರಗೆ ಬಿಡಬೇಡ್ರಿ, ಲವರ್ಸ್ ಡೇ ಅಂತ ಬರ್ತಲ್ಲ ಅವತ್ತು ಅವತ್ತು ಹೊರಗೆ ಬಿಡಬೇಡ್ರಿ, ಫ್ರೆಂಡ್ಶಿಪ್ ಡೇ ಅಂತ ಬರ್ತಲ್ಲ ಅವತ್ತು ಬಿಡಬೇಡ್ರಿ, ಯಾರ್ದಾರ ಬರ್ತ್ಡೇ ಅಂತ ಬರ್ತಲ್ಲ ಅವತ್ತು ಹೊರಗೆ ಬಿಡಬೇಡ್ರಿ. ಯಾಕಪ್ಪ ಅಂದ್ರ ಇವು ಹೊಸ ಹೊಸ ಕುಡುಕರು ತಯಾರಾಗೋ ದಿವಸಗಳು. ತಗೊಂಡು ಏ ತಗೋ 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 ಇವು ಇರ್ತೈತಿ, ಇದು ಐತಿದು ನಮ್ಮ ಚನ್ನ ಈಗ ಅದು ಶಾಣೆನಲ್ಲ ಕಡ್ ದೊಡ್ಡನ ಈಗ ಬಂದೈತಿ. ಈಗ ಜಗತ್ತು ನೋಡ್ಬೇಕತ್ತ ನಾವು, ಅದು ಹೆಂಗಿರ್ತದೆ ನೋಡ್ಬಾರ್ದು, ಯಾಕೆ ಚಲೋ ಆಗ್ಬಿಡ್ತದೆ. ಅದಕ್ಕ ಇಲ್ಲೆಲ್ಲ ನಾವು ಜಾಗೃತಿ ಆಗ್ಬೇಕು, ನಮ್ಮ ಮಕ್ಕಳು ಎಲ್ಲಿ ಹೊರಗೆ ಕಳ್ಸೋದು. ಮತ್ತೆ ಇಸ್ಪೆಟ್ ಆಡೋ ಚಲೋ ಆಗೋ ಜಾಗಗಳು ಮತ್ತೆ ಅವು ಭಾಳ ಕಷ್ಟ ಆಗ್ತದೆ. ದೀಪಾವಳಿ ಅದೇನ ದೀಪ ಕಾಯ್ದಾರ ಇಸ್ಪೆಟ್, ಅದು ಇಸ್ಪೆಟ್ ಆಡೋದು. ಆ ಗಣಪತಿ ತೆಳಗ ಹಿಂದೆ ಪರದೆ ಹಾಕಿರ್ತಾರ, ಅಲ್ಲಿ ಕುತ್ಕೊಂಡು ಆಡೋದು. ಇವೆಲ್ಲ ಇಸ್ಪೆಟ್ ಆಡೋ ತಯಾರಾಗೋ ಜಾಗಗಳು. ಅದಕ್ಕೆ ನಾವೆಲ್ಲ ಜಾಗೃತಿ ಆಗ್ಬೇಕು. ನಮ್ಮ ಮನ್ಯಾಗ ಅಪ್ಪ ಹೇಳಿದ್ರಲ್ಲ, ನಮ್ಮ ಶರಣಪ್ಪ ರೇಟ್ ಹೇಳಿದ್ರು, ಅದು ಮಗಳು ಬರೋಣ ತೆಕ್ಕಿ ಬೀಳ್ತೈತೆ. ಆ ಲಿಂಗ ಪೂಜೆ ಕೂತಾಗ ಬಂದು ತೆಕ್ಕಿ ಬೀಳಂಗಿಲ್ಲ, ಅದು ಬಂದು ಲಿಂಗ ಕೈ ಹಿಡ್ಕೊಂಡು ಕುಂದಿರ್ತದ, ಮುತ್ಯ ನೋಡ್ಕೋ ಕುಂದಿರ್ತದ, ಏನ್ ನಾ ಮಾಡ್ತಾನ ನಮ್ಮ ಮುತ್ಯ ಅಂತ. ಅದಕ್ಕೆ ನಾವೆಲ್ಲರೂ ಶುದ್ಧರಾಗಬೇಕು, ಜಾಗೃತ ಆಗ್ಬೇಕು. ಒಂದು ನಾವು ಶುದ್ಧ ಆಗ್ಬೇಕು, ಆಮೇಲೆ ನಮ್ಮ ಮನೆ ಶುದ್ಧ ಆಗ್ಬೇಕು. ನಮ್ಮ ಮನೆ ಶುದ್ಧ ಹೆಂಗ ಆಗ್ಬೇಕಪ್ಪ ಅಂದ್ರ ನಮ್ಮ ಜಗಲಿಗಳು ಜಳ ಜಳ ಆಗ್ಬೇಕು. ಎಲ್ಲಾರ ಮನೆ ಜಗಲಿ ಅದಾವ, ಸುಡುಗಾಡು ನೂರ ಎಂಟು ಎಲ್ಲ ತುಂಬಿಕೊಂಡು ಕೂತೀವಿ. ನಿಮ್ಗೆ ಯಾರು ಕಾಡಕತ್ತಾರ ಗೊತ್ತೈತಿ? ಯವ್ವ ಕಾಡಕದಾವ್ರಿ ಅದಾವ್ರಿ, ಏನು ಕಾಡಕದಾವಿಲ್ರಿ? ಯಾರು ಕಾಡಕ್ತಾರ ಗೊತ್ತೈತಿನ? ನೀವು ಮನೆ ಜಗಳ ಜಗಲಿ ಮೇಲೆ ಇಟ್ರೆ ಗಲ್ಲ ಮಣ ಕಡಿ ಇವೇ ಕಾಡಕತ್ತಾರ. ಇವ್ರು ಎಲ್ಲ ಸ್ವಚ್ಛ ಮಾಡ್ಬಿಡ್ರಿ. ಇವ ಸ್ವಚ್ಛ ಮಾಡ್ಬೇಕು, ಲಿಂಗ ಪೂಜೆ ಮಾಡ್ಬೇಕು, ವಚನ ಓದ್ಬೇಕು. ಈಗ ಒಂದ್ ನಾ ಮಂತ್ರ ಹೇಳ್ತೀನಿ ಹೇಳ್ರಿ, ಮಹಾಮಂತ್ರ ಐತಿದು, ಇದನ್ನ ಜಪ ಮಾಡ್ಬೇಕು. ನಿಮ್ಗೆ ಏನು ಕಷ್ಟ ಬಂದ್ರೆ ಯಾವ ಬೇಕಾದ ಕರ್ರಿ, ಏ ಗುರುಗಳು ನಿಮ್ಗೆ ಹೇಳಿದ್ರಿ ಹಿಂಗ ಬಂದೈತಿ ಅಂತ ಹೇಳಿ ನಿಮ್ಮ ಮನ್ಯಾಗ ಬಂದು ನಾವು ನಮ್ಮ ಜೀವನ ಪರ್ಯಂತ ನಾ ಸೇವೆ ಮಾಡ್ತೇನೆ. ಈ ಮಂತ್ರ ಹೇಳ್ತೀರ ಏನೇನ್ ಮಾಡ್ಬೇಕು? ಒಂದು ಲಿಂಗ ಕಟ್ಕೊಂಡು ಲಿಂಗ ಪೂಜೆ ಮಾಡ್ಬೇಕು, ವಚನಗಳನ್ನು ಓದ್ಬೇಕು, ಶರಣರು ಹೇಳಂಗೆ ಹೇಳಂಗೆ ಬದುಕ್ಬೇಕು. ಮತ್ತೆ ಒಂದು ಮಹಾಮಂತ್ರವನ್ನು ಹೇಳ್ತೀನಿ, ಆ ಮಂತ್ರ ಸದಾಕಾಲ ಜಪ ಮಾಡ್ಬೇಕು. ಒಂದು ಲಿಂಗ ಪೂಜೆ ಮಾಡಾಗ ಹಿಡ್ಕೊಂಡು ಸದಾಕಾಲ ಎತ್ತರ ಜಾಗ್ರ ಸ್ವಪ್ನ ಸುಷುಪ್ತಿಯಲ್ಲಿ ಯಾವತ್ತೂ ಅನ್ಬೇಕು. ಹೇಳ್ತೀರಿ ಎಲ್ಲರೂ ಕೈ ಮುಕ್ಕೊಂಡು.
ಬಸವ ಗಟ್ಟಿ ಬಸವ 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 ಅನ್ಕೋತೀರಿ. ನಿಮ್ಮ ಜೀವನದಾಗ ಕಷ್ಟನೇ ಬರೋದಿಲ್ಲ. ಇವ್ರು ಒಟ್ಟು ಮಾಡ್ಕೊತ ಬಂದ್ರೆ ನಿಮ್ಗೆಲ್ಲ ಸುಖ ಅನ್ನೋದು ನಿಮ್ಮ ಅಂತಕ್ಕ ತುಂಬಿ ತುಳುಕ್ತೈತಿ. ಮತ್ತ ಜಾತಿ ಬಗ್ಗೆ ಹೇಳಿದ್ರು. ಇವೇನದ ಜಾತಿ ಅನ್ನೋದೊಂದು ಭ್ರಮೆ ಇದೆ. ಷಟ್ ಭ್ರಮೆಗಳು ಬರ್ತಾವು, ಆರು ಭ್ರಮೆಗಳದಾವು. ಷಟ್ ಭ್ರಮೆ ಒಳಗ ಜಾತಿ ಒಂದು ಭ್ರಮೆ. ಆ ಜಾತಿ ಭ್ರಮೆ ಅನ್ನೋದು ಎಷ್ಟು ಕೆಟ್ಟ ಐತಿಪ್ಪ ಅಂತಂದ್ರ, ಇವು ಯಾರು ಕೂತ ನೋಡ್ರಿ ಇಲ್ಲಿ ಹುಡುಗರು, ಇವು ಇದೇ ಊರನ್ನ ಗೊತ್ತೈತಿ, ಇದು ಯಾರ ಜಾತಿದು ಇದು ಯಾರ ಜಾತಿದು ಗೊತ್ತೈತಿ. ನನಗೇನು ಗೊತ್ತೈತಿ? ಹಂಗ ನೀವು ಬ್ಯಾರೆ ಕಡೆ ಹೋದ್ರೆ ಏನು ಗೊತ್ತಾಕೈತೆ? ನಾವೇನು ಬರ್ಕೊಂಡೇವ? ನಮ್ಮ ರೆಡ್ಡ್ಯಾರ ಕಿವಿ ಒಂಕೈತಿ, ಇವು ಪಂಚಮದಾರ ಹೋಗ್ ಮಂಡೈತಿ, ಇವ್ರು ಅಂದ್ರೆ ಗಾಲಿ ಕಡೆ ಒಪ್ಪಾರೈತಿ, ಹಿಂಗೇನೇ ಅದಾವನು? ಏನಿಲ್ಲ. ಜಾತಿ ಅನ್ನೋದು ಒಂದು ಭ್ರಮೆ. ನಮ್ದೆಲ್ಲ ಒಡೆದಾಳಕ ನಮ್ಮ ನಮ್ಮಲ್ಲೇ ಹೊಟ್ಟೆ ಹೊಂದಾಣಿಕೆ ಆಗ್ಬಾರ್ದು, ಹಂಗ ಮಾಡುವ ಒಂದು ಕುತಂತ್ರ. ಅದಕ್ಕೆ ನಾವು ಲಿಂಗಾಯತರದವರು ಜಾತಿಯನ್ನು ಮೀರಿ ನಿಂತವ್ರು. ಅದಕ್ಕೆ ಲಿಂಗಾಯತರ ಅಂದ್ರೆ ಯಾರು ಗೊತ್ತೈತೇನ್ರಿ? ಅಂಗದ ಮೇಲೆ ಲಿಂಗ ಉಳ್ಳವರೆಲ್ಲರೂ ಸಂಗಮನಾಥರು ಅಂತ ಹೇಳ್ಬಿಟ್ರೆ ಬಸವಣ್ಣದವರು. ಅದಕ್ಕೆ ಯಾರ್ಯಾರು ಕೊಳ್ಳ ಲಿಂಗ ಕಟ್ಕೋತಿಲ್ಲ, ನೀವು ಪ್ರತ್ಯಕ್ಷ ದೇವರು, ಕಣ್ಣಿಗೆ ಕಾಣುವಂತ ದೇವರು ನೀವು. ಊಟ ಮಾಡೋ ದೇವ್ರ, ನಡೆದಾಡೋ ದೇವ್ರ, ಬುದ್ಧಿ ಹೇಳೋ ದೇವ್ರ, ಬೇಯಿ ದೇವ್ರ, ಇನ್ನೊಂದ್ ಜನ ಮಾತಕ ಮಾತಾಡಕತ್ರ ಸ್ವಾಮಿಗಳ ಮುಗಿಸ್ರಿ ಅಂತ ಹೇಳೋ ದೇವ್ರ, ಇಂಥ ದೇವ್ರು ನೀವು ಯಾರಂದ್ರಿ ಪ್ರತ್ಯಕ್ಷ ದೇವರದ್ರಿ. ಅದಕ್ಕೆ ನಿಮ್ಮ ಜಗಲಿ ಜಳ ಜಳ ಮಾಡ್ಕೊಂಡು ನೀವೆಲ್ಲರೂ ಶುದ್ಧ ಹಾಗೆ ಅದಕ್ಕೆ ಈ ಧರ್ಮವನ್ನು ಉಳಿಸ್ಬೇಕು. ಇಲ್ಲಿ ಜಾತೀಯತೆಯನ್ನು ನಿರ್ಮೂಲನೆ ಮಾಡಬೇಕು. ನಾನೊಂದು ಕಬೀರದಾಸ ದೋಯ ಹೇಳ್ತೇನೆ, ದೇವಿ ಗಪ್ರ ದೋಯ ದೇವ ಹೇಳ, ನೀನು ಹೇಳ. ದೇವರಿಗಿಲ್ಲ ಜಾತಿ ಭೇದ. ಹಾಲುಗಿ ಮಾಡ್ಯಾರ, ಅನ್ನ ಸಾಂಬಾರ ಫಸ್ಟ್ ಕ್ಲಾಸ್ ಮಾಡ್ಯಾರ. ಭೇದದ ಸುಳಿಯಲ್ಲಿ ಸಿಲುಕಿ
ಜಾತಿ ಭೇದದ ಸುಳಿಯಲಿ ಸಿಲುಕಿ
ಮುಳುಗದಿರೋ ಮನುಜ,
ಮುಳುಗದಿರೋ ಮನುಜ,
ಮುಳುಗದಿರೋ ಮನುಜ,
ಮುಳುಗದಿರೋ ಮನುಜ,
ಕಬೀರ ಮುಳುಗದಿರೋ ಮನುಜ.
ಕಬೀರ ಮುಳುಗದಿರೋ ಮನುಜ.
ನೋಡಿ ಎಷ್ಟು ಚಂದ, ಎಷ್ಟು ಸರಳ ತಿಳಿಯಂಗೆ. ಅದಕ್ಕೆ ಜಾತಿ ಏನಂತ ಭ್ರಮ ಬಿಡ್ರಿ. ಇನ್ನು ಮ್ಯಾಲ ಏನ ನಮ್ಮ ಮನ್ಯಾಗ ಹೆಣ್ಣು ಮಕ್ಕಳದವು, ಗಂಡಸ್ ಮಕ್ಕಳದವು, ಇವನ್ನೆಲ್ಲ ಲಗ್ನ ಮಾಡು ಏನೇನು ಮುಂದದವಲ್ಲ ಹಿಂದಾಗಿದ್ದ ಆಯ್ತ್ರಿ. ಮತ್ತೆ ಮತ್ತೆ ಹೊಸ ಹೊಸ ಬಿಗ್ತನ ಮಾಡಿರಿ. ಇದು ನೀವು ಮುಂದೆ ಏನು ಹೊಸ ಬಿಗ್ತನ ಮಾಡೋದಲ್ಲ ನೋಡು. ಹುಡುಗಿ ನೋಡ್ಬೇಕು, ಹುಡುಗನ್ ನೋಡ್ಬೇಕು, ಎತ್ತರದಾರ ನೋಡ್ರಿ, ಗಿಡ್ಡದಾರ ನೋಡ್ರಿ, ಕಾರಗ್ ನೋಡ್ರಿ, ಬೆಳ್ಳಗ್ ನೋಡ್ರಿ, ಮನಿ ಸಂಸ್ಕಾರ ನೋಡ್ರಿ, ಸಾಲಿ ನೋಡ್ರಿ, ಶಿಕ್ಷಣ ನೋಡ್ರಿ, ಜಡ್ಡ ಜಾಪತ್ರಿ ನೋಡ್ರಿ. ಬಾಳ ಜಡ್ಡ ಜಾಪತ್ರಿ ತುಂಬಿಕೊಂಡಿರ್ತಾರೆ, ಜಡ್ಡ ಜಾಪತ್ರಿಗಳು ನೋಡ್ರಿ, ಮನಿತನ ಹೆಂಗೈತಿ ನೋಡ್ರಿ, ಆಸ್ತಿ ಐತಿಲ್ಲ ನೋಡ್ರಿ, ದುಶ್ಚಟ ಅದಾವಿಲ್ಲ ನೋಡ್ರಿ, ಆರ ಎಲ್ಲಾನು ನೋಡ್ರಿ. ಆರ ಒಂದೇ ಒಂದ್ ನೋಡ್ಬಾರ್ದು, ಒಂದೇ ಒಂದ್ ನೋಡ್ಬಾರ್ದು. ಏನ್ ನೋಡ್ಬೇಕು? ನೋಡ್ಬಾರ್ದು ಜಾತಿ ಅನ್ನೋದು ನೋಡ್ಬಾರ್ದು. ಇಷ್ಟನ್ನು ನಾವು ಮಾಡಿಬಿಟ್ಟೆವು, ನಮ್ಮ ಧರ್ಮ ವಿಶ್ವ ಧರ್ಮ ಆಗಿ ಇಡೀ ವಿಶ್ವಕ್ಕೆಲ್ಲ ಬೆಳಿತೇವೆ. ಎಲ್ಲಿ ತಕ ಇದು ಬರ್ತೈತ? ಏ ನಾವು ರೆಡ್ಡಿ ಮತ್ತೆ ಆಗ್ಯಾರ. ನಾ ಇವತ್ತೇ ನಾವು ಪಾಕ್ನಾಕ್ರಿ, ನಾವು ನಾಮದವ್ರಿ, ಪಂಚಮ ಸಾಲ, ನಾವು ಪಂಚಮ ಸಾಲ್ಯಾರ್ರಿ, ನಾವು ಬಣಸ್ಗ್ಯಾರ್ರಿ, ಗಾಣಿಗ್ಯಾರ, ನಾವು ಕರಿಕುಂದವ್ರಿ, ಸಜ್ಜಕದವ್ರಿ, ಹಿಂಗೆಲ್ಲ ಬಂತಪ್ಪ ಅಂದ್ರೆ ನಮ್ಮ ಧರ್ಮ ಹೆಂಗ್ ಉಳಿತೈತಿ? ಯಾವನ್ನ ಸಾಧ್ಸಾಕ ಬಸವಾದಿ ಶಿವಶರಣರು ತಮ್ಮ ಪ್ರಾಣವನ್ನೇ ತ್ಯಾಗ ಮಾಡ್ಯಾರ, ಅದಕ್ಕೆಲ್ಲ ನಾವು ಮೋಸ ಮಾಡ್ದಂಗ ಆಕೈತಿ. ಅದಕ್ಕೆ ಜಾತಿ ಅನ್ನುವಂಥ ಭ್ರಮೆಯನ್ನ ಯಾರೂ ಆಚರಣೆ ಮಾಡಬಾರ್ದು. ಇಷ್ಟೊಂದು.